ಇವತ್ತು ಈ ದೇಶದಲ್ಲಿ ಮುಸಲ್ಮಾನರಿಗೆ ಇರುವ ಸಮಸ್ಯೆ ಏನಂದ್ರೆ ಅದು ಬಡತನ ಅಲ್ಲ, ಅದು ಅವ್ರ ಮನಸ್ಥಿತಿ, ಅವರಲ್ಲಿರುವಂಥ ಧರ್ಮಾಂಧತೆ. ಪುರ್ಸೊತ್ತಿಲ್ದಲೆ ಮಕ್ಕಳು ಹುಟ್ಟಿಸ್ಬೇಕಾದ್ರೆ ಆ ಮಕ್ಕಳಿಗೆ ಒಳ್ಳೆ ವಿದ್ಯೆ ಕೊಡೋಕ್ಕಾಗಲ್ಲ ಅಂತ ಯೋಚನೆ ಅವ್ರು ಮಾಡ್ಬೇಕು. ಟಾಂಗಾ ಸಾಬಿಗಳು, ಜಟ್ಕಾ ಸಾಬಿಗಳು, ಗುಜರಿ ಸಾಬಿಗಳ ಥರ ಅವ್ರು ನಡ್ಕೊಳ್ಳಲ್ಲ ಅಂತ ನೀವು ಅನ್ಸ ಅನ್ಕೊಳಕ್ ಹೋಗ್ಬೇಡಿ. ಇವತ್ತು ಮೋಸ್ಟ್ ಎಜುಕೇಟೆಡ್ ಇದಾರಲ್ಲ, ಅವರೇ ಇವತ್ತು ದೇಶವನ್ನ ಒಡೆಯುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ನಾವು ಹಿಂದೂ ರಾಷ್ಟ್ರ ಆಗಕ್ ಬಿಡಲ್ಲ ಅಂತ ಸಿದ್ದರಾಮಯ್ಯನವ್ರು ಕೂಡ ಹೇಳಿಕೆಯನ್ನು ಕೊಡ್ತಾರೆ. ಹಿಂದೂ ರಾಷ್ಟ್ರ ಆಗಕ್ ಬಿಡಲ್ಲ ಸರಿ, ನೀವೇನು ಸಾಬರ ರಾಷ್ಟ್ರ ಮಾಡಕ್ ಹೊರಟಿದ್ದೀರಾ? ಮೊದಲೆಲ್ಲ ಪಾಕಿಸ್ತಾನದಿಂದ ಭಯೋತ್ಪಾದಕರು ಬಂದರು, ಗಡಿ ದಾಟಿ ಬಂದರು ಅಂತ ಹೇಳಿದ್ರು. ನಮ್ಮ ನೆರೆ ಹೊರೆನಲ್ಲೇ ಕೂತ್ಕೊಂಡಿದ್ದಾರೆ. Doctor Muzammil, doctor Ahmed, doctor Adil, doctor Umar, doctor Shaheen. ಓ, ಮುಸಲ್ಮಾನರಲ್ಲಿ ಬಡತನ ಇದೆ, ಅವ್ರಿಗೆ ತಿನ್ನಕ್ಕೆ ಅನ್ನ ಇಲ್ಲ, ಟೈರ್ ಅಂಗಡಿನಲ್ಲಿ ಪಂಕ್ಚರ್ ಹಾಕೊಂಡು ಜೀವನ ಹೊರುವ ನಡೆಸುವಂಥ ಒಂದು ಪರಿಸ್ಥಿತಿ ಇದೆ. ಆ ಬಡತನದಿಂದಾಗಿ ಅವರು ಟೆರರಿಸಮ್ ಜೊತೆಗೆ ಅಟ್ರಾಕ್ಟ್ ಆಗ್ತಿದ್ದಾರೆ, ಆ ಆ ಕಡೆಗೆ ಆಕರ್ಷಿತರಾಗ್ತಿದ್ದಾರೆ ಅಂತ ಪ್ರತಿ ಸರಿ ನಮಗೆ ಸ್ಟೋರಿ ಹೇಳೋರು. ಇವರೆಲ್ಲರೂ ಐದು ಜನ ಡಾಕ್ಟರ್ಸ್ ಅಲ್ರಿ, ಈಗೇನು ಸ್ಟೋರಿ ಹೇಳ್ತೀರಿ? ಇವತ್ತು ಈ ದೇಶದಲ್ಲಿ ಮುಸಲ್ಮಾನರಿಗೆ ಇರುವ ಸಮಸ್ಯೆ ಏನಂದರೆ ಅದು ಬಡತನ ಅಲ್ಲ, ಅದು ಅವ್ರ ಮನಸ್ಥಿತಿ, ಅವರಲ್ಲಿರುವಂಥ ಧರ್ಮಾಂಧತೆ. ಅದು ಇವತ್ತು ದೊಡ್ಡ ಪಿಡುಗಾಗಿ ಇವತ್ತು ದೇಶವನ್ನು ಕಾಡ್ತಾ ಇದೆ. ನಿರುದ್ಯೋಗನೂ ಅಲ್ಲ, ಬಡತನವೂ ಅಲ್ಲ. ಪುರ್ಸೊತ್ತಿಲ್ದಲೆ ಮಕ್ಕಳು ಹುಟ್ಟಿಸ್ಬೇಕಾದ್ರೆ ಆ ಮಕ್ಕಳಿಗೆ ಒಳ್ಳೆ ವಿದ್ಯೆ ಕೊಡೋಕ್ಕಾಗಲ್ಲ ಅಂತ ಯೋಚನೆ ಅವ್ರು ಮಾಡಬೇಕಿತ್ತು. ಅದನ್ನು ಬಿಡಿ, ವಿದ್ಯೆನ ಪಡ್ಕೊಂಡಿರುವಂಥ ಡಾಕ್ಟರ್ಸ್ಗಳಾಗಿದ್ದಾರೆ ಇವರೆಲ್ಲ. ಇವರು ದೇಶಕ್ಕೆ ಬಾಂಬ್ ಬಿಡ್ತಾರೆ ಅಂತೇಳಿ ಹೇಳಿದರೆ ನೀವು ಯೋಚನೆಯನ್ನು ಮಾಡಿ. ಹಿಂದೆ ಇಂಜಿ ಇಂಡಿಯನ್ ಮುಜಾಹಿದ್ದೀನದು ಅದರ ಉಪಟಳ ಜಾಸ್ತಿ ಆಗಿದ್ದಾಗ ಯು ಪಿ ಎ ಸರ್ಕಾರ ಸಂದರ್ಭದಲ್ಲಿ ಅದರ ಮೇಲ್ಗಳು ಕಳಿಸ್ತಾ ಇದ್ದವನು ಯಾರು? ಅವನು ಗೂಗಲ್ ಎಂಪ್ಲಾಯಿ ಆಗಿದ್ದ, ಅವನು ಪುಣೆ ಬೇಸ್ಡ್. ಅಂದರೆ ಇವತ್ತು ಮೋಸ್ಟ್ ಎಜುಕೇಟೆಡ್ ಮುಸ್ಲಿಮ್ಸು ಭಯೋತ್ಪಾದನೆಯಲ್ಲಿ ತೊಡಗಿದ್ದಾರೆ ಅಂತೇಳಿ ಹೇಳಿದರೆ ಅದಕ್ಕೆ ಬ ಬಡತನ, ನಿರುದ್ಯೋಗ ಇನ್ಯಾವುದು ಕಾರಣ ಅಲ್ಲ, ಅವರ ಮನಸ್ಥಿತಿ, ದೇಶ ವಿರೋಧಿ ಭಾವನೆ, ಇಲ್ಲೇ ಅನ್ನ ತಿಂದು ಬೇರೆ ಕಡೆಗೆ ನಿಷ್ಠೆಯನ್ನು ಇಟ್ಕೊಂಡಿರುವಂತಹ ಅವರ ಧರ್ಮಾಂಧತೆ ಕಾರಣ ಅನ್ನೋದು ಡೆಲ್ಲಿ ಬ್ಲಾಸ್ಟಲ್ಲಿ ಬಹಳ ಸ್ಪಷ್ಟವಾಗಿ ನಮಗೆ ಗೋಚರಿಸ್ತಾ ಇದೆ. ನಾನು ಎಲ್ಲರನ್ನೂ ಕೇಳ್ಕೊಳ್ತೀನಿ, ದಯವಿಟ್ಟು ನಿಮ್ಮ ನೆರೆಹೊರೆನಲ್ಲಿದ್ದಾರಲ್ಲ ಅವ್ರ ಬಗ್ಗೆನೂ ಎಚ್ಚರಿಕೆಯಿಂದ ಇರಿ. ಯಾರೋ ಡಾಕ್ಟರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದೆ, ವಿದ್ಯಾವಂತರಿದ್ದಾರೆ, ಇವರು ಇಲ್ಲಿ ಯಾರೋ ಟಾಂಗಾ ಸಾಬಿಗಳು, ಜಟ್ಕಾ ಸಾಬಿಗಳು, ಗುಜರಿ ಸಾಬಿಗಳ ಥರ ಅವ್ರು ನಡ್ಕೊಳ್ಳಲ್ಲ ಅಂತ ನೀವು ಅನ್ಸ ಅನ್ಕೊಳಕ್ಕೆ ಹೋಗಬೇಡಿ. ಇವತ್ತು ಮೋಸ್ಟ್ ಎಜುಕೇಟೆಡ್ ಇದ್ದಾರಲ್ಲ ಅವರೇ ಇವತ್ತು ದೇಶವನ್ನು ಒಡೆಯುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಎಲ್ಲರ ಬಗ್ಗೆ, ನಿಮ್ಮ ನೆರೆಹೊರೆ ಬಗ್ಗೆ ನೀವೆಲ್ಲ ಎಚ್ಚರಿಕೆಯಿಂದ ಇರಿ ಅಂತ ಹೇಳ್ಬಿಟ್ಟು ನಾನು ಜನರಿಗೆ ನಾನು ಮನವಿನ ಮಾಡ್ಕೊಳ್ತೀನಿ. ಅದ್ರ ಜೊತೆಗೆ ಇವತ್ತು ಮೈಸೂರಿನಲ್ಲೇ ನಮ್ಮಲ್ಲಿ ಉದಯಗಿರಿ ಸ್ಟೇಷನಲ್ಲಿ ಪೊಲೀಸರ ಮೇಲೆ ಆಕ್ರಮಣ ಆಯಿತು, ಆ ಕೇಸನ್ನು ವಾಪಸ್ ತಗೊಳಕ್ಕೆ ಹೊರಟಿದ್ದಾರೆ. ಹುಬ್ಬಳ್ಳಿನಲ್ಲಿ ಯು ಎ ಪಿ ಎ ಕೇಸ್ಗಳು ಹಾಕಿದ್ರು, ಪೊಲೀಸ್ ಜಿಕಮ್ ಜಖಮ್ ಪೊಲೀಸ್ ಜೀಪನ್ನು ಜಖಮ್ ಮಾಡಿದ್ಮೇಲೆ ಅದನ್ನು ಸಿದ್ದರಾಮಯ್ಯನವರು ವಾಪಸ್ ತಗೊಂಡ್ರು. ಅಖಂಡ ಶ್ರೀನಿವಾಸ್ ಮೂರ್ತಿಯವರ ಮನೆ ಮೇಲೆ ಮುಸಲ್ಮಾನರು ದಾಳಿ ಮಾಡಿರೋ ಅವ್ರ ವಿರುದ್ಧ ಹಾಕಿದಂಥ ಕೇಸನ್ನು ವಾಪಸ್ ತಗೊಂಡ್ರು. ಇವ್ರ ಹಿಂದೆ ಮುಗ ಮೊದಲನೇ ಸಾರಿ ಮುಖ್ಯಮಂತ್ರಿ ಆಗಿದ್ದಾಗ ಎರಡು ಸಾವಿರದ ಹದಿನೈದರಲ್ಲಿ S D P I, K F D ಮತ್ತು ಪಿ ಎಫ್ ಐ ವಿರುದ್ಧ ಅದರ ಸಾವಿರದ ಆರುನೂರು ದುರುಳರ ವಿರುದ್ಧ ಇದ್ದಂತಹ ನೂರ ಎಪ್ಪತ್ತೈದು ಕ್ರಿಮಿನಲ್ ಪ್ರಕರಣಗಳನ್ನು ವಾಪಸ್ ತೆಗೆದುಕೊಂಡು ಅವರಿಗೆ ಫ್ರೀ ಪರ್ಮಿಟ್ ಕೊಟ್ಟರು. ಸಿದ್ದರಾಮಯ್ಯನವರಂತಹವರು ಮುಖ್ಯಮಂತ್ರಿ ಆಗಿರುವಾಗ ಮುಸಲ್ಮಾನರಿಗೆ ಈ ರೀತಿ ಧೈರ್ಯನೂ ಬರುತ್ತೆ. ಇಲ್ಲಿ ಕರ್ನಾಟಕದಲ್ಲೂ ಕೂಡ ಇದೇ ಥರದ ವಾತಾವರಣನ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನವನ್ನು ಕೂಡ ಮಾಡ್ತಾಯಿದ್ದಾರೆ. ಅವರಿಗೆ ಒಂದು ರೀತಿ ಬೆಂಬಲ ಕೊಡೋಂಗೆ ನಾವು ಹಿಂದೂ ರಾಷ್ಟ್ರ ಆಗಕ್ಕೆ ಬಿಡಲ್ಲ ಅಂತ ಸಿದ್ದರಾಮಯ್ಯನವರು ಕೂಡ ಹೇಳಿಕೆಯನ್ನು ಕೊಡ್ತಾರೆ. ಹಿಂದೂ ರಾಷ್ಟ್ರ ಆಗಕ್ಕೆ ಬಿಡಲ್ಲ ಸರಿ, ಆದರೆ ನೀವು ಇವರಿಗೆಲ್ಲ ಪ್ರೋತ್ಸಾಹ ಕೊಡುವ ಮುಖಾಂತರವಾಗಿ ನೀವೇನು ಸಾವಿರ ರಾಷ್ಟ್ರ ಮಾಡಕ್ಕೆ ಹೊರಟಿದ್ದೀರಾ? ಇಂಥ ಮುಸಲ್ಮಾನರು ಮತ್ತು ಮುಸಲ್ಮಾನರಿಗೆ ಅವ್ರನ್ನ ಓಲೈಸೋದಕ್ಕೋಸ್ಕರವಾಗಿ ಅವರ ಪಾದಪೂಜೆ ಮಾಡಲಿಕ್ಕೆ ಹೊರಡುವಂತಹ ಸಿದ್ದರಾಮಯ್ಯನವರಂಥ ನಾಯಕರಿರುವವರೆಗೂ ನಮಗೆ ಈ ಥರದ ಒಂದು ಪರಿಸ್ಥಿತಿ ಮುಂದೆ ಮುಂದೆನೂ ಮುಂದೆಯೂ ಕೂಡ ಎದುರಾಗ್ತಾನೆ ಇರ್ತದೆ. ಮೊದಲೆಲ್ಲ ಪಾಕಿಸ್ತಾನದಿಂದ ಭಯೋತ್ಪಾದಕರು ಬಂದರು, ಗಡಿ ದಾಟಿ ಬಂದರು ಅಂತೇಳಿದರು. ಈಗ ನಿಮ್ಮ ನೆರೆಹೊರೆನಲ್ಲೇ ಕೂತ್ಕೊಂಡಿದ್ದಾರೆ. ಇವ್ರ ಬಗ್ಗೆ ಹಿಂದೂ ಸಮಾಜ ಎಚ್ಚರಿಕೆಯಿಂದ ಇರಬೇಕು.